ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತೇಳಿ ಶಾಸ್ತ್ರ ಹೇಳ್ತದೆ, ಹಿರಿಯರು ಹೇಳ್ತಾರೆ. ವಿದ್ಯಾರ್ಥಿಗಳನ್ನು ಹೇಗೆ ಬೆಳೆಸಬೇಕು ಅಂತ ಹೇಳಿದ್ರೆ, ಹುಟ್ಟಿದ ಮಗುವಿನಿಂದ ಹಿಡಿದು 6 ವರ್ಷದವರೆಗೆ ಮಕ್ಕಳನ್ನು ರಾಜನ ರೀತಿ ನೋಡ್ಕೊಳ್ಬೇಕಂತೆ. ರಾಜನ ರೀತಿ ಅಂದ್ರೆ, ರಾಜ ಅದು ತನ್ನಿ, ಐಸ್ ಕ್ರೀಮ್ ತನ್ನಿ, ಹಾ ಓಕೆ ಐಸ್ ಕ್ರೀಮ್, ಆ ಆಟದ ಸಾಮಾನು ತನ್ನಿ, ಆ ಆಟದ ಸಾಮಾನು, ಶೂ ತನ್ನಿ, ಬ್ಯಾಗ್ ತನ್ನಿ, ಸರಿ, ತಿಂಡಿ ತನ್ನಿ, ಸರಿ, ತಿನ್ನಿಸಿ, ಸರಿ, ಮುಖ ತೊಳಸಿ, ಅವ ರಾಜವ. ಎಷ್ಟರವರೆಗೆ? ಹುಟ್ಟಿದ ಮಗುವಿನಿಂದ 6 ವರ್ಷದವರೆಗೆ. 7 ವರ್ಷದಿಂದ 17 ವರ್ಷದವರೆಗೆ, ನಿಮಗೆ ಸ್ವಲ್ಪ ಈಗ ಬೇಸರ ಆಗ್ಬೋದು, ಮಕ್ಕಳನ್ನು ಸೇವಕರ ರೀತಿ ನೋಡಬೇಕು. ಮಕ್ಕಳನ್ನು ಹೇಗೆ ಬೆಳೆಸಬೇಕು? ಸೇವಕರ ರೀತಿ ಬೆಳೆಸಬೇಕು. ಸರಿ ಕೆಲಸ ಮಾಡಿಸ್ಬೇಕು ಮನೆಯಲ್ಲಿ. ಮನೆಯಲ್ಲಿ ಕೆಲಸ ಮಾಡಿಸ್ಬೇಕು, ಗುಡಿಸ್ಬೇಕು, ಒರೆಸಬೇಕು, ಮನೆಯ ಇನ್ನಿತರ ಕೆಲಸಗಳು, ಅಂಗಡಿಗೆ ಹೋಗುವಂಥದ್ದು, ತರಕಾರಿ ತರುವಂಥದ್ದು, ಸಾಮಗ್ರಿಗಳನ್ನು ತರುವಂಥದ್ದು, ಸೇವಕರ ರೀತಿಯೇ ಮಕ್ಕಳನ್ನು ಬೆಳೆಸಬೇಕು. ಆದರೆ ಈಗ ಹಾಗಾಗ್ತಾ ಇಲ್ಲ. ಅವ 6 ವರ್ಷದವರೆಗೆ ಅವ ರಾಜನೇ, 17 ವರ್ಷದವರೆಗೆ ಅವ ಮಹಾರಾಜನೇ. ಅಪ್ಪ ಅಮ್ಮನೇ ಸೇವಕರು, ಅಪ್ಪ ಅಮ್ಮನೇ ಸೇವಕರು. ಎಲ್ಲಿಯವರೆಗೆ ಅಂತ ಹೇಳಿದ್ರೆ, ಒಂದು 2 ವರ್ಷದ ಹಿಂದೆ ನಮ್ಮ ಗುರುಕುಲಕ್ಕೆ ಒಂದು ಅಡ್ಮಿಷನ್ಗೆ ಬಂದರು. ಮಗ, ಅಪ್ಪ ಇಬ್ಬರು ಕುರ್ಚಿಯಲ್ಲಿ ಕೂತಿದ್ದಾರೆ. ಅವ ಕೋಣೆಯೊಳಗೆ ಎಂಟ್ರಿ ಆಗುವಾಗಲೇ ಅವನ ಸಂಸ್ಕಾರವನ್ನು ನಾವು ಲೆಕ್ಕ ಹಾಕಿದ್ದೇವೆ. ಅಪ್ಪನಿಗಿಂತ ಮೊದಲು ಸ್ಪೀಡ್ ಬಂದ, ಕುರ್ಚಿಯನ್ನು ಡರ್ರ ಎಳೆದ. ಅವನಿಗೆ ಸೌಂಡ್ ಬರಬೇಕು, ಇಲ್ಲದಿದ್ರೆ ಅವ ಕೂತುಕೊಳ್ಳುವುದಿಲ್ಲ. ಸರಿ, ಎಳೆದ, ಕೂತ್ಕೊಂಡ. ಅಪ್ಪ ಇನ್ನೂ ನಿಂತಿದ್ದಾರೆ. ಸರ್ ನೀವು ಕೂತು, ನಾವು ಹೇಳಿದ ನಂತರ ಅವರು ಕೂತ್ಕೊಂಡ್ರು. ಹೇಳಿದ ನಂತರ ಕೂತ್ಕೊಂಡ್ರು. ಹುಡುಗ ಕೂತಾಗಿದೆ. ಸರಿ, ಕೂತಾಗಿದೆ. ಒಂದು ಅಪ್ಲಿಕೇಶನ್ಸ್ ಎಲ್ಲ ನೋಡ್ತಾ ಇದ್ದೇವೆ. ಒಂದು ಜೆರಾಕ್ಸ್ ಕಾಪಿ ಇಡ್ಲಿಲ್ಲ, ಮಾರ್ಕ್ಸ್ ಕಾರ್ಡ್ ಇತ್ತು, ಒರಿಜಿನಲ್ ಇಟ್ಟಿದ್ದಾರೆ. ನಾವು ಹೇಳಿದ್ವಿ ಒಂದು ಜೆರಾಕ್ಸ್ ಮಾಡಿಸಿಕೊಂಡು ಬರಬೇಕು ಅಂತೇಳಿ ಹುಡುಗನ ಕೈಗೆ ನಾವು ಕೊಟ್ವಿ. ಏನ್ ಮಾಡ್ಬೇಕಿತ್ತು ಹುಡುಗ? ಎದ್ದುಕೊಂಡು ಹೋಗಿ ಜೆರಾಕ್ಸ್ ಮಾಡಿಸ್ಕೊಂಡು ಬರಬೇಕಿತ್ತು. ಅವ ಏನ್ ಮಾಡ್ತಾನೆ ಗೊತ್ತುಂಟಾ? ಅಪ್ಪನ ಕೈಗೆ ಕೊಟ್ಟು ಹೇಳ್ತಾನೆ, ಅಪ್ಪ ಒಂದು ಜೆರಾಕ್ಸ್ ಬೇಕಂತೆ. ನಮಗೆ ಅನಿಸಿತು, ಇಲ್ಲಿ ಅಪ್ಪ ಯಾರು ಮಗ ಯಾರು ಅಂತೇಳಿ. ನಾನು ಪೋಷಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ನಮ್ಮ ಮನೆಗಳಲ್ಲಿ ನಾವು ಅಪ್ಪ ಅಪ್ಪ ಆಗಿರ್ಬೇಕು, ಮಕ್ಕಳು ಮಕ್ಕಳಾಗಿರ್ಬೇಕು. ಮಕ್ಕಳ ಸ್ಥಾನ ಯಾವುದು ಅಂತೇಳಿ ಮಕ್ಕಳಿಗೆ ಗೊತ್ತಿರಬೇಕು, ಅಪ್ಪ ಅಮ್ಮನ ಸ್ಥಾನ ಯಾವುದು ಅಂತೇಳಿ ಅಪ್ಪ ಅಮ್ಮನಿಗೆ ಗೊತ್ತಿರಬೇಕು. ಅಪ್ಪ ಅಮ್ಮ ಯಾವತ್ತು ಮಕ್ಕಳ ಸ್ಥಾನಕ್ಕೆ ಬರಬಾರ್ದು, ಮಕ್ಕಳು ಯಾವತ್ತು ಅಪ್ಪ ಅಮ್ಮನ ಸ್ಥಾನಕ್ಕೆ ಹೋಗಬಾರ್ದು. ಅಪ್ಪ ಅಪ್ಪನೇ, ಮಕ್ಕಳು ಮಕ್ಕಳೇ. ಆ ಸ್ಥಾನವನ್ನು ಉಳಿಸಿಕೊಳ್ಬೇಕು ನಾವು. ಅದನ್ನು ಸಂಸ್ಕಾರ ಅಂತ ಹೇಳ್ತಾರೆ, ಅದನ್ನು ಸಂಸ್ಕೃತಿ ಅಂತ ಹೇಳ್ತಾರೆ. ಭಾರತೀಯ ಸಂಸ್ಕೃತಿ ಅದನ್ನು ನಮಗೆ ಹೇಳಿಕೊಡುತ್ತದೆ.